ನಮಸ್ತೆ. ನಕ್ಷತ್ರಗಳ ಪ್ರಭಾವ, ಯಾವ ನಕ್ಷತ್ರದಾಗ ಯಾವ ಕೆಲಸ ಮಾಡಬಹುದು ತಿಳಿಯಿರಿ. ಅಶ್ವಿನಿ, ಪುಷ್ಯ, ಹಸ್ತ, ಅಭಿಜಿತ್ ನಕ್ಷತ್ರ ಇದ್ದಾಗ ಇದು ಮೃದು ನಕ್ಷತ್ರಗಳು. ಹಾಡು, ಸಿನಿಮಾ, ಮನೋರಂಜನೆ, ಆಭರಣ ಕೊಳ್ಳಲು, ಆಸ್ಪತ್ರೆಗೆ ಸೇರಲು, ಉದ್ಯೋಗಗಳ ಸ್ಥಾಪನೆಗೂ ಅಥವಾ ಕ್ರೀಡೆಯ ಸಂಬಂಧ ವಸ್ತುಗಳನ್ನು ಕೊಳ್ಳಬಹುದು ಈ ನಕ್ಷತ್ರ ಇದ್ದಾಗ. ಅಥವಾ ಭರಣಿ ಪೂರ್ವ, ಪೂರ್ವಾಷಾಢ, ಪೂರ್ವ ಭಾದ್ರ ನಕ್ಷತ್ರ ಇದ್ದಾಗ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಕೆಟ್ಟ ಕೆಲಸ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಮೋಸ, ವಂಚನೆ, ಕಪಟ, ಅಗ್ನಿಭಯ ಇದೆ, ಜೈಲುವಾಸ ಇದೆ. ಕೃತಿಕ ವಿಶಾಖ ನಕ್ಷತ್ರ ಇದ್ದಾಗ ಇದು ಮಿಶ್ರ ಫಲ ಕೊಡುತ್ತದೆ, ದೈನಂದಿನ ಕೆಲಸವನ್ನು ಮಾಡಬಹುದು. ರೋಹಿಣಿ ಉತ್ತರ, ಉತ್ತರಾಷಾಢ, ಉತ್ತರ ಭಾದ್ರ ನಕ್ಷತ್ರ ಇದ್ದಾಗ ಇದು ಸ್ಥಿರ ನಕ್ಷತ್ರಗಳು. ಬಿಸ್ನೆಸ್ ಸಂಸ್ಥೆ ಅಥವಾ ಅಂಗಡಿಗಳನ್ನ ಸ್ಟಾರ್ಟ್ ಮಾಡಬಹುದು, ಮನೆ ಕಟ್ಟಬಹುದು, ಮದುವೆಗೂ ಉತ್ತಮ ದಿನ. ಚಿತ್ತ, ಅನುರಾಧ, ಮೃಗಶಿರ, ರೇವತಿ ನಕ್ಷತ್ರ ಇದ್ದಾಗ ಇದು ಮಧುರ ನಕ್ಷತ್ರಗಳು. ಸಂಗೀತ, ಶಿಕ್ಷಣ, ಬಟ್ಟೆ, ಆಭರಣ ಖರೀದಿಯನ್ನು ಮಾಡಬಹುದು. ಮೂಲ, ಜ್ಯೇಷ್ಠ, ಅದರ ಆಶ್ಲೇಷ ನಕ್ಷತ್ರ ಇದ್ದಾಗ ಸಾಹಸ ಕೆಲಸ ಮಾಡಬಹುದು, ಯಂತ್ರ, ಮಂತ್ರ, ತಂತ್ರ ಕಲಿಯಬಹುದು ಅಥವಾ ಸೈನ್ಯಕ್ಕೆ ಸೇರಬಹುದು. ಶ್ರವಣ, ಧನಿಷ್ಠ, ಶತವಾರ, ಪುನರ್ವಸು, ಸ್ವಾತಿ ನಕ್ಷತ್ರ ಇದ್ದಾಗ ವೆಹಿಕಲ್ ಅಂದರೆ ವಾಹನ ಖರೀದಿ ಮಾಡಬಹುದು.